ಅಖಿಲ karnataka ಮಾಜಿ ಸೈನಿಕರ ಸಂಘದ ವತಿಯಿಂದ ಗದಗದಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಮಡಿದಂತ ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ ಮತ್ತು ಪುಷ್ಪನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗದಗದ ತೋಂಟದಾರ್ಯ ಮಠದಿಂದ ಹುತಾತ್ಮ ಗಾಂಧಿ ಸರ್ಕಲ್ನವರೆಗೆ ಮೌನ ಯಾತ್ರೆಯೊಂದಿಗೆ ಕ್ಯಾಂಡಲ್ ಹಿಡಿದುಕೊಂಡು ಪಂಜಿ ಮೆರವಣಿಗೆಯ ಮೂಲಕ ನಗರದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ಹುತಾತ್ಮ ವೀರ ಯೋಧರಿಗೆ ಶ್ರದ್ಧಾಂಜಲಿ ಹಾಗೂ ಪುಷ್ಪನಮನವನ್ನು ಸಲ್ಲಿಸಲಾಯಿತು.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಇವತ್ತಿನ ದಿವಸ 40 ಜನ ಕುಟುಂಬಗಳನ್ನು ಅತಂತ್ರ ಮಾಡಿದ್ದಾರೆ. ಆ ಒಂದು ಸೇಡಿನಿಂದಾಗಿ ನಮ್ಮ ಭಾರತೀಯ ಸೈನಿಕರು 40 ಅವರ ಉಗ್ರರನ್ನು 40 ಜನ ಅಲ್ಲ, ಸರಿಸುಮಾರು 400ಕ್ಕೂ ಹೆಚ್ಚು ಉಗ್ರರನ್ನು ಒಂದು ವರ್ಷದ ಗಡಿಯನ್ನು ಅವರು ಭದ್ರಗೊಳಿಸಿದ್ದಾರೆ. ಅದಕ್ಕಾಗಿ ನಾವು ಯಾವಾಗಲೂ ಭಾರತೀಯ ಸೈನಿಕರು ಸಮರಕ್ಕೂ ಸಿದ್ಧ, ಯುದ್ಧಕ್ಕೂ ಸಿದ್ಧ. ನಾವು ಏನೇ ಯಾವುದೇ ಕಂಡೀಷನ್ ಇದ್ರೂ ಸಹಿತ ತೊಂಡಿಗಳನ್ನು ಸೆರೆ ಬಡಿಯಲು ನಾವು ಸಮರಕ್ಕೂ ಸಿದ್ಧ, ಯುದ್ಧಕ್ಕೂ ಸಿದ್ಧ ಅಂತಂದ್ರೆ ಇವತ್ತಿನ ದಿವಸ ನಾವು ಪ್ರತಿಜ್ಞೆ ಮಾಡ್ತಾ ಇದ್ದೇವೆ. ನಾವೆಲ್ಲ ಮಾಜಿ ಸೈನಿಕರು ಸಹಿತ ಈಗಲೂ ಕೂಡ ನಮ್ಮ ದೇಶದ ಗಡಿಯನ್ನು ಯಾರೇ ಒಂದು ಶತ್ರುಗಳು ಉಲ್ಲಂಘನೆ ಮಾಡಿದ್ದಾರೆ ವ್ಯವಸ್ಥೆಯನ್ನು ನಾವು ಗದಗ ಜಿಲ್ಲೆಯ ಮಾಜಿ ಸೈನಿಕರೆಲ್ಲರೂ ನಾವು ಮಾಡ್ತೇವೆ ಅಂತಕ್ಕಂಥ ಇವತ್ತಿನ ದಿವಸ ನಾವು ಭರವಸೆಯನ್ನು ನೀಡ್ತಾ ಇದ್ದೇವೆ. ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ. ಜೈ ಜವಾನ್, ಜೈ ಜವಾನ್. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಭಾರತ ಮಾತೆ ಹೆಮ್ಮೆಯ ಪುತ್ರರಿಗೆ, ಭಾರತ ಮಾತೆ ಹೆಮ್ಮೆಯ ಪುತ್ರರಿಗೆ, ಭಾರತ ಮಾತೆ ಹೆಮ್ಮೆಯ ಪುತ್ರರಿಗೆ ಜೈ ಹಿಂದ್. ಫೆಬ್ರವರಿ 14ರಂದು ಜಮ್ಮು ಕಾಶ್ಮೀರಿನ ಪುಲ್ವಾಮಾ ದಾಳಿಯಲ್ಲಿ ಉಗ್ರರ ಗುಂಡಿನ ದಾಳಿಗೆ ಹಾಗೂ ಸ್ಫೋಟಕದ ದಾಳಿಗೆ ಬಲಿಯಾಗಿ ನಮ್ಮನ್ನು ನೀಡಲೆಂದು ಇವತ್ತಿನ ದಿವಸ ನಾವು ಅಖಿಲ karnataka ಮಾಜಿ ಸೈನಿಕರ ಸಂಘ ಗದಗ ಜಿಲ್ಲಾ ಘಟಕದ ಎಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲ ವೀರನಾರಿಯರು ಮತ್ತು ಅರೆ ಸೇನಾ ಪಡೆಗಳ ಯೋಧರೆಲ್ಲರೂ ಸೇರಿಕೊಂಡು 40 ಜನ ಸಿಆರ್ ಒಂದು ಚಿರಶಾಂತಿಯನ್ನು ಸಿಗಲೆಂದು ಇವತ್ತಿನ ದಿವಸ ನಾವು ಅವರ ಆತ್ಮಕ್ಕೆ ಪುಷ್ಪ ನಮನಗಳನ್ನು. ಹುತಾತ್ಮ ವೀರ ಯೋಧರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡ.